ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to G K Karnataka. ಭಾರತವು ತನ್ನ ಕಲೆ ಸಂಸ್ಕೃತಿಯಿಂದ ಇಡೀ ವಿಶ್ವದಾದ್ಯಂತ ಬಹು ಪ್ರಖ್ಯಾತಿಯನ್ನು ಪಡೆದುಕೊಂಡಿರುವ ರಾಷ್ಟ್ರವಾಗಿದೆ. ಬನ್ನಿ ಸ್ನೇಹಿತರೆ, ನಮ್ಮ ಭಾರತದಲ್ಲೇ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ಟಾಪ್ ಹತ್ತು ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. Top ten Bihar. Bihar ಬರೋಬ್ಬರಿ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ತೆಂಟು ದೇವಾಲಯಗಳನ್ನು ಹೊಂದಿದ್ದು ಭಾರತದಲ್ಲೇ ಹತ್ತನೇ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯವಾಗಿದೆ. ಹಾಗೂ ಕಲೆ, ಸಂಸ್ಕೃತಿ ಇವೆಲ್ಲವನ್ನು ಎತ್ತಿ ಹಿಡಿಯುವಂತಹ ದೇವಾಲಯಗಳು ಈ ರಾಜ್ಯದಲ್ಲಿ ನಿರ್ಮಾಣವಾಗಿವೆ. Top nine Odisha. Odisha ರಾಜ್ಯದಲ್ಲಿ ಬರೋಬ್ಬರಿ ಮೂವತ್ತು ಸಾವಿರದ ಎಂಟುನೂರ ಎಪ್ಪತ್ತೇಳು ದೇವಾಲಯಗಳಿದ್ದು ದೇಶದಲ್ಲೇ ಒಂಬತ್ತನೇ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯವಾಗಿದೆ. ಕಲೆ, ವಾಸ್ತುಶಿಲ್ಪ ಇನ್ನಿತರ ವೈಭವಯುತ ದೇವಾಲಯಗಳನ್ನು ನಾವು ಈ ರಾಜ್ಯದಲ್ಲಿ ಕಾಣಬಹುದಾಗಿದೆ. Top eight Uttar Pradesh. ಉತ್ತರ ಪ್ರದೇಶವು ಬರೋಬ್ಬರಿ ಮೂವತ್ತೇಳು ಸಾವಿರದ ಐನೂರ ಹದಿನೆಂಟು ದೇವಾಲಯಗಳನ್ನು ಹೊಂದಿದ್ದು ಭಾರತದಲ್ಲೇ ಎಂಟನೇ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯವಾಗಿದೆ. ಹಾಗೂ ಈ ರಾಜ್ಯದಲ್ಲಿ ವಿಶ್ವದಲ್ಲೇ ಏಕೈಕ ಬ್ರಹ್ಮನ ದೇವಸ್ಥಾನವನ್ನು ನಾವು ಕಾಣಬಹುದಾಗಿದೆ. ಈ ರಾಜ್ಯದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಇನ್ನೊಂದು ಉದಾಹರಣೆ ಎಂದರೆ ಭಾರತದಲ್ಲೇ ಒಂದು ಅದ್ಭುತವೇ ಆದಂತಹ ತಾಜ್ ಮಹಲ್ ಕೂಡ ಈ ರಾಜ್ಯದಲ್ಲೇ ಇರುವಂಥದ್ದು. Top seven Rajasthan. ರಾಜಸ್ಥಾನದಲ್ಲಿ ಬರೋಬ್ಬರಿ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೆರಡು ದೇವಾಲಯಗಳಿದ್ದು ಈ ರಾಜ್ಯದಲ್ಲಿ ಜೈಪುರದಲ್ಲೇ ಅತ್ಯಧಿಕ ದೇವಸ್ಥಾನಗಳನ್ನು ನಾವು ಕಾಣಬಹುದಾಗಿದೆ. ಅದ್ಭುತ ವಾಸ್ತುಶಿಲ್ಪ ದೇವಸ್ಥಾನಗಳನ್ನು ನಾವು ಈ ರಾಜ್ಯದಲ್ಲಿ ಕಾಣಬಹುದಾಗಿದೆ. Top six Andhra Pradesh. Andhra ಪ್ರದೇಶದಲ್ಲಿ ಬರೋಬ್ಬರಿ ನಲವತ್ತೇಳು ಸಾವಿರದ ನೂರೈವತ್ತೆರಡು ದೇವಸ್ಥಾನಗಳಿದ್ದು ಭಾರತದಲ್ಲೇ ಆರನೇ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯವಾಗಿದೆ. ದೇಶದಲ್ಲೇ ಅತಿ ಹೆಚ್ಚು ಭಕ್ತಾದಿಗಳು ಆಗಮಿಸುವಂತಹ ತಿರುಪತಿ ಈ ರಾಜ್ಯದಲ್ಲೇ ಕಂಡುಬರುತ್ತದೆ. Top five Gujarat. Gujarat ಬರೋಬ್ಬರಿ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ದೇವಾಲಯಗಳನ್ನು ಹೊಂದಿದ್ದು ಭಾರತದಲ್ಲೇ ಐದನೇ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯವಾಗಿದೆ. ಈ ರಾಜ್ಯವು ಅತ್ಯಂತ ದೊಡ್ಡ ಹಾಗೂ ವಿಶಾಲವಾದ ದೇವಸ್ಥಾನಗಳನ್ನು ಹೊಂದಿದೆ. ಟಾಪ್ ಫೋರ್ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳವು ಬರೋಬ್ಬರಿ ಐವತ್ತ್ಮೂರು ಸಾವಿರದ ಆರುನೂರ ಐವತ್ತೆಂಟು ದೇವಾಲಯಗಳನ್ನು ಹೊಂದಿದ್ದು ಭಾರತದಲ್ಲೇ ನಾಲ್ಕನೇ ಅತಿ ಹೆಚ್ಚು ದೇವಸ್ಥಾನಗಳನ್ನು ಹೊಂದಿರುವ ರಾಜ್ಯವಾಗಿದೆ. ಪಶ್ಚಿಮ ಬಂಗಾಳವು ಸಾಂಸ್ಕೃತಿಕ ವೈಭವಯುತವಾದ ಮತ್ತು ಭವ್ಯವಾದ ದೇವಸ್ಥಾನಗಳನ್ನು ಹೊಂದಿದೆ. Top three Karnataka. ಕರ್ನಾಟಕದಲ್ಲಿ ಬರೋಬ್ಬರಿ ಅರವತ್ತೊಂದು ಸಾವಿರದ ಇನ್ನೂರ ಮೂವತ್ತೆರಡು ದೇವಾಲಯಗಳಿದ್ದು ಭಾರತದಲ್ಲೇ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ಮೂರನೇ ಅತಿ ದೊಡ್ಡ ರಾಜ್ಯವಾಗಿದೆ. ಕಲೆ, ವಾಸ್ತುಶಿಲ್ಪ, ಸಂಸ್ಕೃತಿ ಇನ್ನಿತರ ಭವ್ಯವಾದ ದೇವಾಲಯಗಳನ್ನು ಹೊಂದಿರುವ ಕರ್ನಾಟಕ ವಿಶ್ವವಿಖ್ಯಾತ ಹಂಪಿಯನ್ನು ಈ ರಾಜ್ಯದಲ್ಲಿ ನಾವು ಕಾಣಬಹುದಾಗಿದೆ. Top two Maharashtra. ಮಹಾರಾಷ್ಟ್ರದಲ್ಲಿ ಬರೋಬ್ಬರಿ ಎಪ್ಪತ್ತೇಳು ಸಾವಿರದ ಇನ್ನೂರ ಎಂಬತ್ತ್ಮೂರು ದೇವಾಲಯಗಳಿದ್ದು ಭಾರತದಲ್ಲೇ ಎರಡನೇ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯವಾಗಿದೆ. ಅಜಂತಾ ಎಲ್ಲೋರಾದಂತಹ ಬೃಹತ್ ಗುಹೆಗಳನ್ನು ಹೊಂದಿರುವಂತಹ ಈ ರಾಜ್ಯವು ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿದೆ. ಮಹಾರಾಷ್ಟ್ರದ ದೇವಸ್ಥಾನಗಳು ಕಲೆ, ವಾಸ್ತುಶಿಲ್ಪ ಹಾಗೂ ಸಂಸ್ಕೃತಿಗೆ ಮಾದರಿಯಾಗಿವೆ. Top one Tamil Nadu. Tamil Nadu ದೇವಾಲಯಗಳ ರಾಜ್ಯವೆಂದೇ ಪ್ರಖ್ಯಾತಿಯನ್ನು ಪಡೆದುಕೊಂಡಿರುವ ರಾಜ್ಯವಾಗಿದೆ. ತಮಿಳುನಾಡಿನಲ್ಲಿ ಬರೋಬ್ಬರಿ ಎಪ್ಪತ್ತೊಂಬತ್ತು ಸಾವಿರದ ನೂರ ಐವತ್ನಾಲ್ಕು ದೇವಸ್ಥಾನಗಳಿದ್ದು, ಭಾರತದಲ್ಲೇ ಅತಿ ಹೆಚ್ಚು ದೇವಸ್ಥಾನಗಳನ್ನು ಹೊಂದಿರುವ ನಂಬರ್ ಒನ್ ರಾಜ್ಯವಾಗಿದೆ. ಇವು ಫ್ರೆಂಡ್ಸ್ ಭಾರತದಲ್ಲೇ ಅತಿ ಹೆಚ್ಚು ದೇವಸ್ಥಾನಗಳನ್ನು ಹೊಂದಿರುವ ಹತ್ತು ರಾಜ್ಯಗಳು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you for watching friends.